ಹಾಯ್ ವ್ಯೂವರ್ಸ್, ಏನಂದರೆ ಇವತ್ತು ಕಬ್ಬಲ್ಲಿ ಒಂದು ಸೈಡ್ ಬಿಸ್ನೆಸ್ಸನ್ನು ಹೇಳ್ತೀನಿ. ಅಂದರೆ ಯಾವುದನ್ನು ಹಾಕಿದರೆ ಹೆಚ್ಚು ಲಾಭದಾಯಕ ಅಂತೇಳಿ. ಸೈಡ್ ಬದವಿಗಳಿಗೆ ಹೀರೆಕಾಯಿ ಬಳ್ಳಿ ಮೇಲೆ ಸೌತೆಕಾಯಿ ಬಳ್ಳಿಯನ್ನು ಹಾಕ್ಕೊಳ್ಳಿ. ಯಾಕಂದರೆ ಅದು ನಮಗೆ ಅಲ್ಲಿ ಕಟ್ಟಿಗೆ ಹೋಗಿಯೋ ಅವಶ್ಯಕತೆ ಇರೋದಿಲ್ಲ. ಅಂದರೆ ಬಿದಿರು ಅದು ಕಟ್ಟಬೇಕು ಅನ್ನೋ ಅವಶ್ಯಕತೆಯೂ ಇರೋದಿಲ್ಲ. ಯಾಕಂದರೆ ಕಬ್ಬಿನ ಗರಿಗಳಿಂದ ಅದರ ಬಳ್ಳಿಯನ್ನು ಕಟ್ ಮುಗಿಯುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಅದರ ಬಳ್ಳಿ ಅದರ ಕಬ್ಬಿನ ಗರಿಯನ್ನು ತಗೊಂಡು ಅಲ್ಲೇ ನಾವು ಅದನ್ನು ಬಳ್ಳಿ ಕಟ್ಬೋದು. ಅಲ್ಲಿ ನಮಗೆ ಜೀರೋ ಖರ್ಚಿರುತ್ತೆ. ಅದಕ್ಕೋಸ್ಕರ ನೀವು ಕಬ್ಬಿನ ಬದುವಿಗೆ ಹೀರೆಕಾಯಿ ಮತ್ತು ಸೌತೆಕಾಯಿ ಬಳ್ಳಿಯನ್ನು ಹಾಕಿದರೆ ಅಲ್ಲಿ ಸೌತೆಕಾಯಿಗೆ ಅಥವಾ ಹೀರೆಕಾಯಿಗೆ ಹುಳ ಹತ್ತೋದು ಕೂಡ ಕಡಿಮೆ ಆಗುತ್ತೆ. ಒಂದು ಸ್ವಲ್ಪ ಕಬ್ಬಿಗೆ ಸ್ಪ್ರೇ ಮಾಡ್ಕೊಂಡು ಆ ಬಳ್ಳಿಗೆ ಸ್ಪ್ರೇ ಮಾಡಿದರೂ ಕೂಡ ಹೆಲ್ಪ್ಫುಲ್ ಆಗಿರುತ್ತೆ. ಆಮೇಲೆ ಸಖತ್ತಾಗಿ ಬಳ್ಳಿ ಬರುತ್ತೆ. Thank you for watching the video.